ನೀವು ಕೊನೆ ವಿಡಿಯೋದಲ್ಲಿ ಹೇಳಿದ್ರಿ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ಅಂತ, ಹಾಗಾದರೆ ನೆಗೆಟಿವ್ ಯೋಚನೆ ಮಾಡಲೇಬಾರ್ದಾ ಅಂತ ನೀವು ಕೇಳ್ಬೋದು. ಹಾಯ್, ನಾನು Bharathi, law of attraction coach. ನಾನು ಆ ಥರ ಹೇಳಲಿಲ್ಲ. ಆದರೆ ಮ್ಯಾಕ್ಸಿಮಮ್ ಟೈಮ್ ಒಂದು ದಿನದಲ್ಲಿ ಅಟ್ಲೀಸ್ಟ್ ಎಂಬತ್ತರಿಂದ ತೊಂಬತ್ತು ಭಾಗ ನಾವು ಧನಾತ್ಮಕವಾಗಿ ಯೋಚನೆ ಮಾಡಬೇಕಾಗತ್ತೆ. ಹಾಗಾದರೆ ನೆಗೆಟಿವ್ ಯೋಚನೆಗಳು ಬರಬಾರ್ದಾ ಅಂತ ಇಲ್ಲ ಅಂತ ಅಲ್ಲ, ನೆಗೆಟಿವ್ ಯೋಚನೆಗಳು ಬರುತ್ತೆ. ಆದರೆ ಅದನ್ನು ಮೀರಿನೂ ಕೂಡ ನಾವು ಹೇಗೆ ಪಾಸಿಟಿವ್ ಆಗಿರಬೇಕು ಅಂತ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮೊದಲು ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಕೂಡ ಈ ಪ್ರಕೃತಿಯಲ್ಲಿ ಇರುವಂತಹ ಅಂಶಗಳು, ಬ್ಯಾಲೆನ್ಸ್ ಮಾಡೋದಕ್ಕೆ, ಸಮತೋಲನತೆಯನ್ನು ಕಾಯ್ದುಕೊಳ್ಳೋದಕ್ಕೆ ಇರುವಂಥ ಎರಡು ಅಂಶಗಳು. ಈಗ ಸ್ತ್ರೀ ಪುರುಷ, ಒಳ್ಳೆಯದು ಕೆಟ್ಟದ್ದು, ಹಾಗೆ ಧನಾತ್ಮಕ ಮತ್ತು ನಕಾರಾತ್ಮಕ ಎರಡೂ ಕೂಡ ಇರುವಂಥದ್ದು. ಅದನ್ನು ನಾವು ಅಕ್ಸೆಪ್ಟ್ ಮಾಡಿಕೊಳ್ಳೇಬೇಕು. ಈಗ ನಾವು ಮನುಷ್ಯರಂದ ಮೇಲೆ ಸಹಜವಾಗಿ ನಮಗೆ ಎರಡೂ ರೀತಿಯ ಯೋಚನೆಗಳು ಬರುತ್ತೆ, ಪಾಸಿಟಿವ್ ಯೋಚನೆಗಳು ಬರುತ್ತೆ, ನೆಗೆಟಿವ್ ಯೋಚನೆಗಳು ಬರುತ್ತೆ. ಆದರೆ ಎಷ್ಟು ಶೇಕಡ ಯಾವುದು ಬರ್ತಾ ಇದೆ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಫಿಫ್ಟಿ ಪರ್ಸೆಂಟ್ ಪಾಸಿಟಿವ್ ಯೋಚನೆಗಳು ಬರ್ತಾ ಇದೆ, ಫಿಫ್ಟಿ ಪರ್ಸೆಂಟ್ ನೆಗೆಟಿವ್ ಯೋಚನೆಗಳು ಬರ್ತಾ ಇದೆ ಅಂದರೆ ಅದನ್ನು ನಾವು ಅಪ್ಗ್ರೇಡ್ ಮಾಡ್ಕೊಳ್ಬಹುದು. ಎಂಬತ್ತು ಭಾಗ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀನಿ ಇಡೀ ದಿನದಲ್ಲಿ, ಇಪ್ಪತ್ತು ಭಾಗ ಮಾತ್ರನೇ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ ಅಂತಂದರೆ ಆಗ ನಿಮಗೆ ಟ್ರೈನಿಂಗ್ನ ಅವಶ್ಯಕತೆ ಇದೆ ಅಂತ ಅರ್ಥ. ನಿಮಗೇನಾದರೂ ಲಾ ಆಫ್ ಅಟ್ರ್ಯಾಕ್ಷನಲ್ಲಿ ಇನ್ನೂ ತಿಳ್ಕೊಳ್ಬೇಕು, ಹೇಗೆ ನಿಮ್ಮ ನಕಾರಾತ್ಮಕ ಯೋಚನೆಗಳನ್ನ ಕಡಿಮೆ ಮಾಡಿಕೊಂಡು ಪಾಸಿಟಿವ್ ಯೋಚನೆಗಳನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅನ್ನೋ ಆಸಕ್ತಿ ಇತ್ತು ಅಂದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಇನ್ಸ್ಟಾಗ್ರಾಮಲ್ಲಿ. ನಾನು ಅದರಿಂದ ಹೇಗೆ ನೀವು ನಕಾರಾತ್ಮಕ ಯೋಚನೆಗಳಿಂದ ಹೊರಗಡೆ ಬರಬೇಕು, ಹೇಗೆ ಜಾಸ್ತಿ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ಅನ್ನೋದನ್ನ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. Thanks for watching.